ಕುಡಿದರೆ ವಾಸನೆ ಸರಿಯಾಗಿರಬೇಕು. ಕುಡುಕರ ಕಷ್ಟಗಳು 1800 ತಗಳಿ ಅದರ
ಈ ಫಿಗರ್ ಎಲ್ಲೋ ನೋಡ್ದಂಗೈತಲ್ಲ.
ನಂಗೂ ಹಂಗೆ ಅನ್ನಿಸ್ತಾ ಇತ್ತು.
ಜೊತೆ ಬ್ಯಾರೆ 300. ಹೃದಯ ಮಾಡಿದ ತಪ್ಪಿಗೆ ಇವರಿಗೆ ಶಿಕ್ಷೆ ಏತಕ್ಕೆ? ಹಾಲು ಕುಡಿದ ಮಕ್ಕಳೇ ಬದುಕಲ್ಲ, ಇನ್ನು ಸರಬು ಹೊಡೆದವ್ರು ಉಳಿತಾರ ಅಂತ ದೇದಾಸೆ ಬದುಕಿಲ್ಲ. ಹೃದಯ ಮಾಡಿದ ತಪ್ಪಿಗೆ ಇವರಿಗೆ ಶಿಕ್ಷೆ ಏತಕ್ಕೆ?
ಓ ಸಂಕ್ರಣ, ಏನ್ ಸಂಕ್ರಣ, ಒಳ್ಳೆ ಮಾಲ್ ಹಿಡ್ಕೊಬಿಟ್ಟಿದೀಯ ಕೈಯಲ್ಲಿ.
ಅಲ್ಲಲ್ಲೇ ಮುತ್ತು,
ಆಹಾ, ಕಿಕ್ಕೇ ಕಿಕ್ಕು ಸಂಕ್ರಣ.
ಇದು ಮಾಲಲ್ಲ, ಇದು ಮಾಲಲ್ಲ, ಇಲ್ಲಪ್ಪ, ಇದು ಮಾಲಲ್ಲ, ಸತ್ಯ.
ನನಗೆ ಸುಳ್ಳು ಹೇಳ್ತೀಯಲ್ಲ ಸಂಕ್ರಣ, ನಮ್ಮನ್ನೆಲ್ಲ ಮರ್ತ್ಬಿಟ್ಟಲ್ಲ ಸಂಕ್ರಣ ನೀನು.
ನನ್ ಮಾತ್ ಕೇಳ್ರಿ, ಇದು ಮಾಲಲ್ಲ.
ಒಂಚೂರು ಕೊಡು ಸಂಕ್ರಣ, ಒಂಚೂರು.
ಇಲ್ಲ, ಕೊಡಕಿಲ್ಲ, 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 ಕೊಡಕಿಲ್ಲ.
ನಮ್ಮ ಹತ್ರ ಇರತ್ತಿಗೆ ಕೊಡು ಸಂಕ್ರಣ.
ಅಯ್ಯೋ ಅಯ್ಯೋ, ಬೇಡ, ಕುಡಿಬೇಡ, ಕುಡಿಬೇಡ, ನನ್ ಮಾತ್ ಕೇಳು, ಕುಡಿಬೇಡ, ನನ್ ಮಾತ್ ಕೇಳು. ಅಯ್ಯೋ, ಕುಡ್ಬಿಟ್ಟ, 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 ಕುಡ್ಬಿಟ್ಟ.
ಏನು ಇದು ಒಗ್ರು ಒಗ್ರಾಗಿದೆ?
ಚೆನ್ನಾಗಿತ್ತಾ? ಚೆನ್ನಾಗಿತ್ತಾ?
ಏನು ಒಂಥರ ಒಗ್ರಾಗಿದೆಯಲ್ಲ.
ಟೇಸ್ಟಿ ಆಗಿತ್ತಾ? ಟೇಸ್ಟಿ ಆಗಿತ್ತಾ? ಲಾಸ್ಟ್ ಟೈಮು ಜ್ವರ ಬಂದಾಗ ಯೂರಿನ್ ಟೆಸ್ಟಿಗೆ ತಗೋಬರ ಕೇಳಿದ್ರು ಡಾಕ್ಟ್ರು. ಈ ಸಲ ಅವ್ರ ರಿಸ್ಕ್ ಬೇಡ ಅಂತ ಬೇದಿ ತಗೊಂಡು ಹೋಗ್ತಾ ಇದ್ದ.
ಏನೋ ಕಂದಲೇ, ಏನೋ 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 ಏನ್.
ಕುಡ್ಬಿಟ್ಟ, ಕುಡ್ದು ಬಿಟ್ಟ,
ಅಯ್ಯೋ ದರಿದ್ರ ನನ್ನ ಮಗನೇ.
Congratulation brother.
ಕುಡ್ದ್ಬಿಟ್ಟ, ಕುಡ್ದ್ಬಿಟ್ಟ. ಹೇಳಿದ್ರು ಕೇಳಲ್ಲ. ಸುಮ್ ಸುಮ್ನೆ ಕುಡುಕರು ಬದುಕ್ತಾರೆ, ಬೇರೆ ಕುಡುಕರು ಬದುಕಕ್ಕೂ ಇಲ್ಲ. ಅಯ್ಯೋ.